Hello friends, good morning, welcome to Ojasvi Toys Centre, Dharwad. Okay, ನಾನು ಲಾಸ್ಟ್ ಟೈಮ್ ಈ ವಿಡಿಯೋದಲ್ಲಿ ಹೇಳಿದ್ದೆ, ದೀಪಾವಳಿಗೋಸ್ಕರ ಎಲ್ಲ ಐಟಮ್ಸ್ದು ಒಂದು ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳಿದ್ದೆ. ಸೊ ಅದೇ ಥರ ಇವತ್ತು ಎಲ್ಲ ಸಪ್ರೇಟ್ ಎಲ್ಲ ಐಟಮ್ ತರಿಸಿದ್ದೀನಿ ದೀಪಾವಳಿದು, ಎಲ್ಲ ಐಟಮ್ಸ್ ತೋರಿಸ್ತೀನಿ ಬನ್ನಿ. ಫಸ್ಟ್ ದೀಪಾವಳಿ ಅಂದ ತಕ್ಷಣ ನಮ್ಗೆ ಬರೋದು ದೀಪ. ಓಕೆ, ದೀಪ ಎಲ್ ಇ ಡಿ ದೀಪ. ಓಕೆ, ಮೊದಲು ಏನು ಮಾಡ್ತಿದ್ರು, ಈ ಥರ ಕ್ಯಾಂಡಲ್ ಹಚ್ತಿದ್ವಿ. ಈ ಥರ ಕ್ಯಾಂಡಲಲ್ಲಿ ಬರ್ತವೆ. ಓಕೆ, ಆಮೇಲೆ ಈ ಥರ ದೀಪ ನೋಡಿ, ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಈ ಥರ. ಬಟ್ ಇವಾಗ ಏನಾಗಿದೆ, ಎಲ್ಲ ಲೇಟೆಸ್ಟ್ ಬರ್ತಾ ಇದೆ ಇವಾಗ ದೀಪ ನೋಡಿ. ಪ್ಯಾಕಿಂಗ್ ದೀಪ, ಪ್ರೀಮಿಯಂ ಕ್ವಾಲಿಟಿ, ಟೆನ್ ಪೀಸ್ ಬರುತ್ತೆ ಒಂದು ಬಾಕ್ಸಲ್ಲಿ. ಈ ಬಾಕ್ಸಲ್ಲಿ ಟ್ವೆಂಟಿ ಪೀಸ್ ಕ್ಯಾಂಡಲ್ಸ್ ಬರುತ್ತೆ. ಓಕೆ, ಇದು ಆರು ಪೀಸ್ದು ಒಂದು. ಓಕೆ, ಈ ಥರ ಡಿಸೈನ್ ಬೇರೆ ಇದೆ. ಬಟ್ ಇಲ್ಲಿ ನೋಡಿ, ಈ ಲೇಟೆಸ್ಟ್ ಈ ಥರ ದೀಪ. ಇದರಲ್ಲಿ ನೀವು ನೀರು ಹಾಕಿದರೆ ನೀರು ಹಾಕಿದರೆ ದೀಪ ಹತ್ಕೊಳ್ಳುತ್ತೆ ನೋಡಿ. ಕ್ವಾಲಿಟಿ ನೋಡಿ, ಡಿಸೈನ್ ನೋಡಿ, ಈ ಥರ ಬೇರೆ ಬೇರೆ ಡಿಸೈನ್ ಎಲ್ಲ ಬರುತ್ತೆ ಇದರಲ್ಲಿ. ಮತ್ತು ಇದರಲ್ಲೇ ಸ್ವಲ್ಪ ಡಿಸೈನ್ ಚೇಂಜ್ ಇದೆ ಈ ಥರ ನೋಡಿ. ನೀರು ಹಾಕಿಬಿಟ್ರೆ ಹೊತ್ಕೊಳ್ಳುತ್ತೆ, ಎಲ್ಲಿ ಹಾಕೋ ಅವಶ್ಯಕತೆ ಇಲ್ಲ, ಜಸ್ಟ್ ನೀರು ಹಾಕಿ. ಆಮೇಲೆ ಈ ಥರ ಪ್ರೀಮಿಯಂ ಕ್ವಾಲಿಟಿ ನೋಡ್ಕೊಳ್ಳಿ, ಈ ಥರ ಬೇರೆ ಬೇರೆ ಕಲರಲ್ಲಿ ಬರುತ್ತೆ ನೋಡಿ. ಇವಾಗ ಬೆಳಕಿದೆ ಆ್ಯಕ್ಚುಲಿ, ಅಷ್ಟು ನಿಮಗೆ ಈಗ ಕಾಣ್ತಾ ಇಲ್ಲ, ಬಟ್ ನೈಟ್ ಹಚ್ಚಿದರೆ ಎಕ್ದಮ್ ಜಕಾಸ್ ಅಂತಾರಲ್ಲ ಆ ಟೈಪ್ ಕಲರೆಲ್ಲ ಅವೈಲೇಬಲ್ ಇದೆ. ಓಕೆ, ರೆಡ್ಡಲ್ಲಿ ಬರುತ್ತೆ. ಬನ್ನಿ ಇನ್ನೂ ತೋರಿಸ್ತೀನಿ. ದೀಪಾವಳಿ ಅಂದರೆ ಜಗಮಗಿಸ್ತಿರ್ಬೇಕು ನೋಡಿ. ಇನ್ನೂ ಹಚ್ಚೇ ಇಲ್ಲ ನಾನು, ಈ ರೀತಿ ಡಿಸೈನ್ ಇದೆ ನೋಡ್ಕೊಳ್ಳಿ. ದೀಪಾವಳಿ ಜಿಂಗ್ ಜಾಂಗ್ ಮಾಡ್ತಿರ್ಬೇಕು ಹಂಗೆ, ಆಯ್ತಾ? ಎಲ್ಲ type Deepavali items available only at Ojasvi Toys Centre, Dharwad. Only seasonable Deepavali ಅಲ್ಲ, ದೀಪಾವಳಿ. ಓಕೆ, ಎಲ್ಲ ಎಲ್ ಇ ಡಿಲಿದೆ, ಎಲ್ ಸಿ ಡಿಲಿದೆ, ಮೇನ್ಬತ್ತಿಲಿದೆ. ಈ ಥರ ಡಿಸೈನ್ ಎಣ್ಣೆ ಹಾಕಿ ಹಾಕ್ತೀರಂದರೆ ಅದರಲ್ಲೂ ಇದೆ, ಎಲ್ಲ ಟೈಪ್ ಇದೆ. ಓಕೆ, ದೀಪ ನೋಡಿದ್ರಲ್ಲ ಫ್ರೆಂಡ್ಸ್, ನೆಕ್ಸ್ಟ್ ಬನ್ನಿ ಕಾರ್ತಿಕ್ ತೋರಿಸ್ತೀನಿ ನೋಡಿ. ನಿಮಗೋಸ್ಕರ ಎಲ್ಲ ಓಪನ್ ಆಗಿ ರೆಡಿ ಮಾಡಿ ಇಟ್ಟಿದ್ದೀನಿ. ಓಕೆ, ಈ ಥರ ಕಾರ್ತಿಕ್ ಬರುತ್ತೆ. ಈ ಥರ ನೋಡಿ ಡಿಸೈನ್ ನೋಡಿ ಯಾವ ಥರ ಇದೆ, ಫುಲ್ಲು ಸ್ಟಾರ್ ಎಲ್ಲ ಇರ್ತವೆ. ಮತ್ತು ಈ ಥರ ಶೇಪ್ ಬರುತ್ತೆ. ಇದರಲ್ಲಿ ಬಲ್ಬ್ ಹಾಕಿದ್ರೆ ಯಾವ ಕಲರಲ್ಲಿ ಶೇಡ್ ಇದೆಯಲ್ಲ ಆ ಕಲರ್ ನಿಮ್ಗೆ ಹೊರಗಡೆ ತೋರಿಸುತ್ತೆ. ಇದು ಯೂನಿಕ್ ಡಿಸೈನು. ಇದು ರೆಗ್ಯುಲರ್ ರೌಂಡಲ್ಲಿ ಬರುತ್ತೆ. ಆಮೇಲೆ ಇದರಲ್ಲೇ premium quality, full soft material ಇರುತ್ತೆ. ಪ್ರೀಮಿಯಂ ಕ್ವಾಲಿಟಿ ನೋಡ್ರಿ, ಡಿಸೈನ್ ಎಲ್ಲ ನೋಡ್ಕೊಳ್ಳಿ, ಅಮೇಸಿಂಗ್. ನೆಕ್ಸ್ಟ್ ಇದಾದ ತಕ್ಷಣ ದೇವ್ರಿಗೆ ಡೆಕೋರೇಷನ್ ಮಾಡ್ತೀರಲ್ಲ, ಡೆಕೋರೇಷನ್ ಐಟಮ್ ತೋರಿಸ್ತೀನಿ. ಎಷ್ಟು ಬಿಡ್ತೀರಾ, ಎಷ್ಟು ಬಿಡ್ತೀರಾ, ಎಷ್ಟು ಬಿಡಲಿ, ಎಷ್ಟು ಬಿಡಲಿ, ಎಷ್ಟು ಬಿಡಲಿ, ಅಯ್ಯೋ ಅಯ್ಯೋ ಅಯ್ಯೋ, ನೋಡಿ ನೋಡಿ ನೋಡಿ, ಈ ಥರ ಐಟಮ್ ಸಿಗುತ್ತೆ. ಆಮೇಲೆ ಈ ಥರ ನೋಡಿ, ಇವೆಲ್ಲ ಎಷ್ಟು ಯುನೀಕ್ ಆಗಿ ಕಾಣಿಸ್ತದೆ. ಆಮೇಲೆ ಈ ಥರ ಹೂ ಬರುತ್ತೆ. ನೋಡಕ್ ಮಾತ್ರ ಚಿಕ್ಕದು, ಆದರೆ ಆಟ ನೋಡಿ. ಈ ಥರ ನೀವು ಹೊರಗಡೆ ಡೆಕೋರೇಷನ್ ಮಾಡಿದ್ರೆ ಲಕ್ಷ್ಮಿ ಲಕ್ಷ್ಮಿ ಒಲಿತಾಳೆ ಹಂಗೆ. ಓಕೆ, ಆಮೇಲೆ ಈ ಥರ ಮಾಲೆ ಬರುತ್ತೆ ನೋಡಿ. ಎಷ್ಟು ಉದ್ದ ಬೇಕು ನಿಮ್ಗೆ ಮಾಲೆ, ಎಷ್ಟು ಪ್ರೀಮಿಯಂ ಮಾಲೆ. ಇದರಲ್ಲೇ ಈ ಥರ ನೋಡಿ ಯೂನಿಕ್ ಡಿಸೈನಲ್ಲಿ ಬರುತ್ತೆಲ್ಲ. ಓಕೆ, ಈ ಥರ ಮಾಲೆಗಳೆಲ್ಲ ಅವೈಲೇಬಲ್ ಇದೆ. ಮತ್ತು ಇದು ನೋಡಿ, ಹಿಂದೆ ಡೆಕೋರೇಷನ್ಗೆ ಹಾಕಕ್ಕೆ. ಓಕೆ, ಇವೆಲ್ಲ ನಿಮಗೆ ಹೆಂಗೆ ಗೊತ್ತಾ, ಹೆಂಗೆ ಗೊತ್ತಾ, ದೀಪಾವಳಿ ಅಂದ ತಕ್ಷಣ ಓಜಸ್ವಿ ಟಾಯ್ಸ್ ಸೆಂಟರ್ ಅನ್ಬೇಕು ನೀವು. ಓಕೆ ನೋಡಿ, ಹಾಕ್ಬಿಡಿ ಈ ಥರ ಹಿಂದೆ ಫುಲ್ಲು ಜಿಗ್ಜಾಗ್ ಹಿಂದೆ ಲಕ್ಷ್ಮಿ ಪೂಜೆ ಮಾಡ್ತೀರಲ್ಲ, ಹಿಂದೆ ಈ ಥರ ಬಿಟ್ಬಿಡಿ. ಯಾವ ಥರ ಡಿಸೈನ್ಗಳಿದೆ ನೋಡಿ, ಎಲ್ಲ ಥರ A to Z available at Ojasvi Toys Centre. Deepavali material ಎಲ್ಲ. ಮತ್ತೆ ಲೈಟಿಂಗ್ಸು ಇಲ್ಲಿ ನೋಡಿ, ಇದು ಟ್ಯೂಬ್ ಲೈಟು ಅಂತ ನೀವು ಅನ್ಕೋತೀರಾ. ಓಕೆ, ಇದು ಟ್ಯೂಬ್ಲೈಟ್ ಅಂತ ನೀವು ಅನ್ಕೋತೀರಾ, ಓಕೆ, ಬಟ್ ನಾವಂತೀವಿ ಇದು ದೀಪಾವಳಿ ಕಲರ್ ಲೈಟ್. ಹಚ್ಚಲಾ? ಹಚ್ಚಿ ತೋರಿಸ್ಲಾ? ಟೆನ್ ಟೆಡನ್. ಹೆಂಗಿದೆ? ಲಕ್ಷ್ಮಿಗೆ ಆ ಕಡೆ ಒಂದು, ಈ ಕಡೆ ಒಂದು ಜೋತ್ ಬಿಟ್ಬಿಡಿ, ಲಕ್ಷ್ಮಿ ಮಿಂಚ್ತಾಳ ಹಂಗೆ. ಓಕೆ, ಆಮೇಲೆ ಲೈಟ್ ಸರ್ಗಳು ತೋರಿಸ್ತೀನಿ. ಓಕೆ, ಅವೈಲೇಬಲ್ ಲೈಟ್ ಸರ್ಗಳು ಒಂದು ಎರಡು ಮೂರು ನಾಲ್ಕು ಐದು. ಓಕೆ, ಒಂದೊಂದಾಗೆ ತೋರಿಸ್ತೀನಿ ನೋಡಿ. ಟೆನ್ ಟೆಡನ್ ಟೆನ್ ಟೆಡನ್. ನೋಡಿ, ಈ ಥರ ವೈಟ್ ಕಲರಲ್ಲಿ ಬರುತ್ತೆ, ಪ್ರೀಮಿಯಂ ಕ್ವಾಲಿಟಿ, ಚೋರ್ ಬಜಾರ್ ಅಲ್ಲ, ಕ್ವಾಲಿಟಿ ಏಕ್ದಮ್ ಜಕಾಸ್. ನೆಕ್ಸ್ಟ್ ನೋಡಿ, ಆ್ಯಕ್ಚುಲಿ ಈಗ ಏನಿದೆ, ಬಿಸಿಲಿದೆ, ಬೆಳಕಿದೆಯಲ್ಲ, ನಿಮ್ಗೆ ಆ ಥರ ಕಾಣಿಸಲ್ಲ ಅದು. ಇವಾಗ ನೋಡಿ ಈ ಥರ. ಓಕೆ, ಈ ಥರ ಪ್ರೀಮಿಯಂ ಕ್ವಾಲಿಟಿ ಲೈಟ್ಸು. ದೀಪಾವಳಿ ದೀಪಾವಳಿ ನೋಡಿ, ಇವಕ್ಕೆ ಪೆನ್ ಪೆನ್ ಲೈಟ್ ಅಂತೀವಿ ನಾವು, ಪೆನ್ ಲೈಟ್. ಓಕೆ, ಹಚ್ಚಿ ತೋರಿಸ್ತೀನಿ ನಿಮಗೆ. ಕತ್ಲಲ್ಲಿ ನೋಡಿದ್ರೆ ಮಿಂಚ್ಬೇಕು ಹಂಗೆ. ಥರ ಎಲ್ಲ ಬೇರೆ ಬೇರೆ ಥರ ಲೈಟ್ಸ್ ಎಲ್ಲ ಅವೈಲೇಬಲ್ ಇದ್ದಾವೆ. ಬನ್ನಿ ಓಜಸ್ವಿ ಟಾಯ್ಸ್ ಸೆಂಟರ್ ಧಾರವಾಡಕ್ಕೆ ಭೇಟಿ ಕೊಡೆ. ಬಾಲ್ ಲೈಟ್ ನೋಡಿ, ಕಲರ್ ಚೇಂಜ್ ಆಗುತ್ತೆ ಆಟೋಮೆಟಿಕಲಿ. ನೀವು ಬೇಕಾದ್ರೆ ಇಲ್ಲೇ ಬಟನ್ ಇದೆ, ಪ್ರೆಸ್ ಮಾಡಿದರೆ ಚೇಂಜ್ ಆಗುತ್ತೆ. ಇದು ಆಟೋಮೆಟಿಕಲಿ ಚೇಂಜ್ ಆಗುತ್ತೆ ನೋಡಿ, ಹಂಗಿದೆ. ಈ ಥರ ಲೈಟ್ಸ್ ಥರ ಎಲ್ಲ ಸಿಗೋದು only at Ojasvi toys centre. ಲಾ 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 ಲೂಸ್ ಆಗ್ ನೋಡಿ, ಜಗಮಗಿಸುವ ಲೈಟ್ ಸರಗಳು. ಓಕೆ ನೋಡಿ, ಈ ಥರ ಪ್ರೀಮಿಯಂ ಕ್ವಾಲಿಟಿ ದೀಪ ಸ್ಟಾರ್ ದೀಪಾವಳಿಗಂತಲೇ ತರಿಸಿರೋದು ಸ್ಪೆಷಲ್ ಲೈಟ್ಸ್. ನೋಡಿ, ಹಚ್ಚಿ ತೋರಿಸ್ತೀನಿ.
ದೀಪಾವಳಿ ದೀಪಾವಳಿ ಆನಂದ ಲೀಲಾವಳಿ, ಈ ಥರ ಇದರಲ್ಲೇ ಸ್ಟಾರ್ ಶೇಪ್. ಓಕೆ, ಇದರಲ್ಲೇ ಸ್ಟಾರ್ ಶೇಪ್. ಓ ಬೇರೆ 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 ಯುನಿಕ್ ಡಿಸೈನ್ ತರಿಸೋದ್ರಲ್ಲಿ Ojasvi toy centre top. Okay, ಸ್ವಲ್ಪ ಅಲ್ಲಿ ವೈರ್ ಲೂಸ್ ಆಗ್ತಾ ಇದೆ ನೋಡಿ, ಯಾವ ಥರ ಇದೆ. ನಾಲ್ಕೈದು ಕಲರ್ ಮಿಕ್ಸ್ ಆಗಿ ಹೊಡೆದ್ರೆ ಹಂಗೆ ಸ್ಟಾರ್ ಸ್ಟಾರೇ ಸ್ಟಾರ್, ಯಾವಾಗಲೂ ಸ್ಟಾರೇ. ಇನ್ನೊಂದು ಸಾರಿ, ಆಗಲೇ ಏನಾಗಿತ್ತು ಅಂದರೆ ಡೆಕೋರೇಷನಲ್ಲಿ ಒಂದು ಐಟಮ್ಸ್ ಮಿಸ್ ಮಾಡಿದ್ದೆ, ತೋರಿಸ್ತೀನಿ ನೋಡಿ. ಈ ಥರ ಲಕ್ಷ್ಮಿ ಅಮ್ಮನ ಹಿಂದೆ ಲಕ್ಷ್ಮಿ ಅಮ್ಮನ ಹಿಂದೆ ಈ ಥರ ಬಿಟ್ರೆ ನೋಡಿ, ಫುಲ್ಲು ಆರ್ಗ್ಯಾನಿಕ್ ಟೈಪು ಬಾಳೆ ಎಲೆಗಳು. ಓಕೆ, ಇದು ನೋಡಿ ಈ ಥರ ಎಲ್ಲ ಅವೈಲೇಬಲ್. ಓಕೆ, ಆಮೇಲೆ ಮನೆ ಮುಂದೆ ಹ್ಯಾಪಿ ದಿವಾಲಿ ಅಂತ ಹಾಕ್ತಿರಲ್ಲ, ಈ ಥರ ನೋಡಿ ಹ್ಯಾಪಿ ದಿವಾಲಿ, ಈ ಥರ ಯುನಿಕ್ ಯುನಿಕಲ್ಲಿದೆ. ಆಮೇಲೆ ಬೋರ್ಡ್ ಪ್ಲೇಟಲ್ಲೂ ಹ್ಯಾಪಿ ದಿವಾಲಿ ಬರುತ್ತೆ, happy Diwali. Okay, thanks for watching video friends. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ, ಇನ್ನಷ್ಟು ನಿಮಗಾಗಿ ವಿಡಿಯೋಗಳನ್ನ ತರಲು ನಾನು ಪ್ರಯತ್ನ ಮಾಡ್ತೀನಿ. ಆಮೇಲೆ ಇನ್ನೊಂದು ಗೊತ್ತಾ, ಈಗ ಮನೇಲಿ ಹೇಳ್ಬಿಡ್ತಾರೆ ಮನೇಲಿ ಹೇಳ್ಬಿಡ್ತಾರೆ ರೀ ಹೋಗ್ರಿ ದೀಪಾವಳಿ ಐಟಮ್ಸ್ ಎಲ್ಲ ತೊಗೊಂಬರ್ರಿ ಅಂತ ಹೇಳ್ಬಿಡ್ತಾರೆ. ಅವಾಗ ಏನು ತರಬೇಕು ಅಂತ ನಿಮ್ಗೆ ಡೌಟ್ ಬಂದರೆ ಈ ವಿಡಿಯೋನ ತಪ್ಪದೆ ನೋಡಿ, ಏನೇನು ತರಬೇಕು ಅನ್ನೋದು ಎಲ್ಲ ಸೊಲ್ಯೂಷನ್ ಸಿಕ್ಬಿಡುತ್ತೆ. ಅದಕ್ಕೆ ಒಂದು ಚಿಕ್ಕದಾಗಿ thanks ಹೇಳ್ಬಿಡಿ. Okay, thanks for watching our YouTube channel. Bye.